ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, ಸಸ್ಯ ಸಂಜೀವಿನಿ ಪಂಚಕರ್ಮ ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇವತ್ತು ನಾವಿದ್ದೀವಿ ನಮ್ಮ ಕಾಯಕಲ್ಪ ಕುಟಿಯ ಎದುರುಗಡೆ. ಇವತ್ತಿನ ದಿನದ ಒಂದು ಧ್ಯಾನದ ತರಗತಿಯನ್ನು ನಾವು ಕಾಯಕಲ್ಪದ ಒಳಗಡೆ ತಗೊಳ್ತಾ ಇದ್ದೀವಿ. ಬನ್ನಿ, ಕಾಯಕಲ್ಪ ಕುಟಿಯ ಒಳಭಾಗ ಹೇಗಿರುತ್ತೆ ಅಂತ ನೋಡೋಣ. ಮೂರು ಕೋಣೆಗಳಿರತ್ತಿಲ್ಲಿ. ಸಂಪೂರ್ಣವಾಗಿ ಇದು ಕಲ್ಲಿಂದ ಆಗಿರುವಂಥದ್ದು. ಓಕೆ, ಈಗ ನಾವೆಲ್ಲಿದ್ದೀವಿ? ಕಾಯಕಲ್ಪ ಕುಟಿ ಒಳಗಡೆ ಇದ್ದೀವಿ.
ಓಕೆ, ಈಗ ತಾನೇ ನಾವು ಡಾರ್ಕ್ ರೂಮ್ ರಿಟ್ರೀಟ್ ಕಾಯಕಲ್ಪ ಕುಟಿಯಿಂದ ಹೊರಗಡೆ ಬಂದಿದ್ದೆವು. ಮೇಡಮ್ ಅವರು ನಮಗೆ, ಡಾಕ್ಟರ್ ಅವರು ಕರ್ಕೊಂಡು ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಧ್ಯಾನ ಮಾಡಿಸಿ ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಟ್ಟರು. This was one of the best experience I had. ಯಾಕಂದರೆ complete darkness, zero point darkness ಅಂತೀವಲ್ಲ, ಅದನ್ನು ಎಕ್ಸ್ಪೀರಿಯನ್ಸೇ ಮಾಡಿಲ್ಲ ನಾನು ಹುಟ್ಟಿದಾಗಿಂದ. ಯಾಕಂದ್ರೆ ಮನೆಯಲ್ಲಿ ಕಿಟಕಿದಿಂದ, ವಿಂಡೋದಿಂದ ಸ್ವಲ್ಪ ಆದರೂ ಲೈಟ್ ಬರುತ್ತೆ. When I open my eyes ಕಾಣಿಸುತ್ತೆ ನನಗೆ. ಬಟ್ ಇಲ್ಲಿ ಕಂಪ್ಲೀಟ್ ಡಾರ್ಕ್ನೆಸ್ ಇತ್ತು. ಇವನ್ when I ನಾನು ಕಣ್ ತೆಗೆದು ನನ್ನ ಅಂಗಾಂಗಗಳನ್ನು ನೋಡಿದ್ರೂ ಕಾಣಿಸ್ತಾ ಇಲ್ಲ, ಹಿಂದೆ ಮುಂದೆ ನೋಡಿದ್ರು ಕಾಣಿಸ್ತಾ ಇಲ್ಲ. ಜಸ್ಟ್ ಬ್ರೀದ್ ಮಾಡ್ಕೋತ ರಿಲ್ಯಾಕ್ಸ್ ಆಗಿದ್ದೆವು. It was a very wonderful experience and explanation ಏನು ಮೇಡಮ್ ಅವ್ರು ಕೊಟ್ಟರು ಅದು ಸಖತ್ತಾಗಿತ್ತು. ಅದನ್ನು ಕೋರಿಲೇಟ್ ಮಾಡಿದಾಗ it's was one of the life memorable experience ಅಂತ ಹೇಳ್ತೀನಿ. Definitely thank you madam, thanks lot for this.
My pleasure.
Yeah.
ಇವತ್ತಿನ ಅನುಭವ ದಿವ್ಯ ಅನುಭವ. ಬಹುಶಃ ಹೋಗಿ ಜನರು ಅದನ್ನು ಏನು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ರೋ, ನಾವು ಈಗ ಒಂದು ಗಂಟೆಯಲ್ಲಿ ಅದು ಮೇಡಮ್ ಹೇಳಿದ್ದನ್ನು ನೋಡಿ ವಿಚಾರ ಮಾಡಿ ಎಂಥ ರಿಲ್ಯಾಕ್ಸೇಷನ್ ಅಂದರೆ ಅದು ರಿಲ್ಯಾಕ್ಸೇಷನ್, ಅಷ್ಟು ಶಾಂತ, ಏನು ಔಷಧಿ ಇಲ್ಲದೆ ಶರೀರಕ್ಕೆ ಏನು ಕಷ್ಟ ಇಲ್ಲ, ಎಂಥ ಶಾಂತತೆ ಅನುಭವ ಮಾಡಿತ್ತಂದರೆ ಇಲ್ಲೇ ಇದ್ದರೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ. ಯಾರೋ ಒಂದು ಟೈಮಿಗೆ ತಂದು ಕೊಡ್ತಾರೆ, ಮೇಡಮ್ ಎಷ್ಟು ಚೆಂದ ಹೇಳಿದ್ರೆ ಇದು ಒಂದು ಇದೆಯಾ ಈ ಜಗತ್ತಿನಲ್ಲಿ ಇಂಥ ಅನುಭವ ಅಂದರೆ ದಿವ್ಯ ಅನುಭವ ಇದು. ನನಗೆ ಬರಲಿಕ್ಕೇ ಮನಸ್ಸು ಬರಲಿಲ್ಲ ಹೊರಗೆ. ಹೊರಗೆ ಬಂದ ತಕ್ಷಣ ಎಷ್ಟು ಕುಕ್ಕುತ್ತಿತ್ತು ಬಿಸಿಲು ಒಂಥರ. ನಾವು ಎಂಥ ಜೀವನದಲ್ಲಿದ್ದೀವಲ್ಲ, ನಾವು ಅದನ್ನೇ ಒಳ್ಳೆಯದು ಒಳ್ಳೆಯದು ಅಂತ ತಿಳ್ಕೊಂಡಿದ್ದೀವಿ, ಎಲ್ಲ ತಪ್ಪಂತ ಅನ್ನಿಸ್ತು. ನಾವಿದ್ದ ಜೀವನ ಕೃತ್ರಿಮ ಅನ್ನಿಸ್ತು, ಇಲ್ಲಿ ಜೀವನ ಮಾತ್ರ ಒಳ್ಳೆಯ ಅನುಭವ.
ಅದು ನಮಗೆ ಮೇಡಮ್ ಅಷ್ಟು ಚೆಂದಾಗಿ ಅದರದ್ದು ಮೆಟ್ಲುಗಳನ್ನು ಹೇಳಿದರು. ಯಮ ನಿಯಮ ಎಲ್ಲ ಆಸನ ಅದರದ ಮೂಲ ಅರ್ಥ ಹೇಳಿದರು. ಅದನ್ನು ನಾವು ಅನುಸರಿಸ್ಕೊಂಡು ಇಲ್ಲಿ ಇರಬಹುದು ಅನ್ನೋ ಮಟ್ಟಿಗೆ ನಾವು ಮುಂದೆ ಹೋದ್ವಿ. ಬರೀ ಒಂದು ಗಂಟೆಯಲ್ಲಿ ನಾವು ಇರಬಹುದು, ಇಲ್ಲಿ ಇರ್ಲಿಕ್ಕೆ ಆಗ್ತದೆ ಅನ್ಸ ಅಂದರೆ ಅದು ಆಕರ್ಷಣೆ ಎಷ್ಟಂದರೆ ನಮಗೆ ಅಲ್ಲಿ ಕೊಡುವ ಒಂದು ಅನುಭವ, ಶಾಂತ ಅನುಭವ ಬಹುಶಃ ಎಲ್ಲಿಯೂ ಸಿಗಲಿಕ್ಕಿಲ್ಲ. ಇಲ್ಲಿ ಇಂಥ ದಿವ್ಯ ಅನುಭವ ನಮಗೆ ಇವತ್ತು ಮೇಡಮ್ ಕೊಟ್ಟರು. ತುಂಬ ಧನ್ಯವಾದಗಳು.
ಸೊ ಹೀಗೆ ಇವತ್ತು ನಾವು ಜಸ್ಟ್ ಒಂದು ಗಂಟೆಯ ಮಟ್ಟಿಗೆ ಕಾಯಕಲ್ಪದ ಒಳಗಡೆ ಹೋಗಿ ಬಂದ್ವಿ. ಕಾಯಕಲ್ಪದ ಒಳಗೆ ಸಂಪೂರ್ಣ ಕತ್ಲೆ ಇರೋದ್ರಿಂದ ನಿಮಗೆ ವಿಡಿಯೋದಲ್ಲಿ ಎಲ್ಲದನ್ನೂ ತೋರ್ಸೋಕ್ಕಾಗಲ್ಲ. ಹಾಗೆ ಬೇರೆ ಲೈಟೆಲ್ಲ ಹಚ್ಕೊಂಡು ನೀವು ಹೋದರೆ ಬೇರೆ ಯಾವುದೇ ಬಿಲ್ಡಿಂಗನ್ನು ನೋಡಿದ ಹಾಗೆ ಇದು ಕೂಡ ಒಂದು ಸಾಮಾನ್ಯವಾದ ಬಿಲ್ಡಿಂಗ್ ಅಂತ ಅನಿಸ್ಬಿಡತ್ತೆ. ಸೊ ಇಲ್ಲಿಂದ ಒಳಗೆ ಹೋಗ್ತಾ ಇದ್ದ ಹಾಗೆ ಮೊಟ್ಟ ಮೊದಲನೇ ಲೇಯರು ಸಂಪೂರ್ಣವಾಗಿ ಕಲ್ಲಿನಿಂದ ಆಗಿದ್ದು. ಈಗ ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ ನೋಡಿ, ಮೇಲ್ಗಡೆ ಎಲ್ಲ ರೋಸ್ ಗಾರ್ಡನ್ ಇದೆ, ಮೇಲ್ಗಡೆ ಇರುವಂಥದ್ದು ನೆಲ. ಆ ನೆಲದ ಅಡಿಯಲ್ಲಿ ಇದು ಎಷ್ಟು ಎತ್ತರ ಇದೆ ಅಂತ ಸಾಧಾರಣ ನೀವು ನನ್ನನ್ನು ಕಂಪೇರ್ ಮಾಡಿದರೆ ಗೊತ್ತಾಗತ್ತೆ ನನ್ನ ಎತ್ತರಕ್ಕೆ. ಸೊ ನೆಲದಿಂದ ಅಡಿಗೆ ಒಂದು ಎರಡು ಮೂರು ಆಳ ಆಗುವಷ್ಟು ಆಳದಲ್ಲಿ ಇದಿರುವಂಥದ್ದು. ಈ ಗುಹೆ ಒಳಗೆ ಇನ್ನೂ ತಗ್ಗ ಇದೆ. ಇಲ್ಲಿ ನಾನು ನಿಂತಿರೋ ಜಾಗ ಇದು ಹೈಟಲ್ಲಿದೆ, ಇದಕ್ಕಿಂತ ಇನ್ನೂ ತಗ್ಗದಲ್ಲಿ ಇರುವಂಥದ್ದು. ಸೊ ಮೊದಲನೇ ಲೇಯರ್ ಏನಿದೆ ಇದು ಸಂಪೂರ್ಣ ಕಲ್ಲು. ಈ ಕಲ್ಲೇನಿದೆ ಇದು ಗೋಡೆ ಅಲ್ಲ, ಇದೇ ಅಲ್ಲಿ ಇರುವಂಥದ್ದು. ಇಲ್ಲಿ ನೋಡಿ, ಇದ್ರ ಮೇಲೆ ಏನು ಪ್ಲಾಸ್ಟರ್ ಇಲ್ಲ, ಯಾವುದನ್ನು ಕಟ್ಟಿಲ್ಲ. ಅದೇ ರೀತಿ ಒಳಗಡೆ ಕೂಡ ಔಟರ್ ಮೋಸ್ಟ್ ಲೇಯರ್ ಅನ್ನೋದು ಬರೀ ಕಲ್ಲಿಂದಾನೇ ಇರುವಂಥದ್ದು. ಎರಡನೇ ಲೇಯರ್ ಅನ್ನುವಂಥದ್ದು ಈ ಥರ ಮಣ್ಣಿಂದ ಇದೆ. ಒಳಗಡೆ ಕೋ ಗುಹೆಯ ಎರಡನೇ ಲೇಯರು ಮಣ್ಣಿನಿಂದ ಆಗಿರುವಂಥದ್ದು. ಮಣ್ಣು, ಸಗಣಿ, ಆಮೇಲೆ ಸುಣ್ಣ, ಬೆಲ್ಲ ಹಾಗೂ ಒಂದು ಫೈವ್ ಪರ್ಸೆಂಟ್ ಸಿಮೆಂಟನ್ನು ಮಿಕ್ಸ್ ಮಾಡಿ ಎರಡನೇ ಲೇಯರನ್ನು ಮಾಡಿರುವಂಥದ್ದು. ಮತ್ತು ಮೂರನೇ ಲೇಯರ್, ಒಳಗಡೆಯ ಲೇಯರ್ ಏನಿದೆ ಅದು ಸಂಪೂರ್ಣವಾಗಿ ಕಟ್ಟಿಗೆಯಿಂದ, ಔಷಧೀಯ ಕಟ್ಟಿಗೆಯಿಂದ ಮಾಡಿದಂಥ ವುಡನ್ ಬ್ಲಾಕ್ ಇರುವಂಥದ್ದು, ಅದು ಮೂರನೇ ಲೇಯರ್. ಹೀಗೆ ತ್ರೀ ಕುಟಿ ಪ್ರಾವೇಶಿಕ ರಸಾಯನ. ತ್ರೀ ಅಂದಾಗ ಇಲ್ಲಿ ಸಂಸ್ಕೃತದ ತ್ರೀ, ಇದು ಮೂರು ಕುಟಿಗಳಿರುವಂಥದ್ದು. ಮೊದಲನೆಯ ಕುಟಿ ಕಲ್ಲಿಂದ ಆವರಣಗೊಂಡಿದ್ದು, ಎರಡನೆಯ ಕುಟಿ ಮಣ್ಣಿಂದ ಆಗಿರುವಂಥದ್ದು, ಮೂರನೆಯ ಕುಟಿ ಆ ಕಟ್ಟಿಗೆಯಿಂದ ಆಗಿರುವಂಥದ್ದು. ಹೀಗೆ ಈ ಥರ ಮೂರು ಲೇಯರಲ್ಲಿ ಬಂದು ಮತ್ತೆ ಅಂಡರ್ ಗ್ರೌಂಡ್ ಆಗಿರುವಂಥದ್ದು ಇಲ್ಲಿಯ ಕಾಯಕಲ್ಪ ಕುಟಿಯ ವಿಶೇಷ. ಇಡೀ ದೇ ನಮ್ಮ ಭಾರತ ದೇಶದಲ್ಲಿ ಕೆಲವು ಕೆಲವು ಕಡೆಯಲ್ಲಿ ನಿಮ್ಗೆ ಇದನ್ನ ನೋಡ್ಲಿಕ್ಕೆ ಸಿಗುವಂಥದ್ದು. ಅದರಲ್ಲೂ ಈ ತರಹ ನೆಲದ ಕೆಳಭಾಗದಲ್ಲಿ ಮಾಡಿರುವಂಥದ್ದು ಮತ್ತೆ ಕಲ್ಲು, ಮಣ್ಣು ಹಾಗೂ ಕಟ್ಟಿಗೆಯ ಮೂರು ಕುಟಿಗಳನ್ನ ನಾನು ನೋಡಿರುವಂಥದ್ದು ನಾನು ಎಲ್ಲೂ ನೋಡಿಲ್ಲ ಇದು. ಇಲ್ಲಿ ನಮ್ಮ ಪರಂಪರೆಯ ಅನುಗತವಾಗಿ ಬ್ರಹ್ಮರ್ಷಿ ದೈವರಾತರಿಂದ ಪ್ರೇರಣೆಯನ್ನ ಹೊಂದಿ ಹಾಗೆ ಮಾವನವರ, ನನ್ನ ಮಾವನವರಾದಂತಹ ಪಾರಂಪರಿಕ ವೈದ್ಯರಾದಂತಹ ವೇದಶ್ರವ ಶರ್ಮಾ ಅವರ ಮಾರ್ಗದರ್ಶನದಲ್ಲಿ ನಾವು ಇಲ್ಲಿ ಈ ತರ ಒಂದು ಕುಟಿಯನ್ನ ಕನ್ಸ್ಟ್ರಕ್ಷನ್ ಮಾಡಿರುವಂಥದ್ದು. ಇಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಹಲವಾರು ದಿನಗಳ ಕಾಲ ಒಬ್ಬ ವ್ಯಕ್ತಿ ಒಳಗೆ ಹೋಗಿ ಉಳಿದುಕೊಳ್ಬಹುದು. ಇಲ್ಲಿ ನೀವು ಆಂಟಿ ಏಜಿಂಗ್ ಅನ್ನೋ ಶಬ್ದವನ್ನ ಕೇಳಿರ್ತೀರಾ ಅಥವಾ ಏಜ್ ರಿವರ್ಸಲ್ ಅನ್ನೋದನ್ನ ಕೇಳಿರ್ತೀರಾ. ಆದ್ರೆ ಆಯುರ್ವೇದ ವಯಸ್ಸ್ಥಾಪನ ಅನ್ನುವಂಥ ಒಂದು ಶಬ್ದವನ್ನ ಹೇಳುತ್ತೆ. ವಯಸ್ಸನ್ನ ನಿಲ್ಲಿಸುವಂಥದ್ದು ಯಾವುದು? ದೇಹದ ವಯಸ್ಸನ್ನ ನಿಲ್ಲಿಸುವಂಥದ್ದು. ಯಾವತ್ತೂ ಕೂಡ ಯೂಶುವಲಿ ಏನಾಗುತ್ತೆ ಲೈಫಲ್ಲಿ, ನಾವು ಬೌದ್ಧಿಕವಾಗಿ ಬೆಳೀತಾ ಹೋದ ಹಾಗೆ ನಮ್ಮ ದೇಹ ಕಷ್ಟ ಕೊಡ್ತಿರತ್ತೆ. ಈಗ ನಮ್ಮ ದೇಹ ತುಂಬಾ ಹೆಲ್ದಿ ಸ್ಟೇಟಲ್ಲಿರುವಾಗ ಮನಸ್ಸು ಬೆಳೆದಿರಲ್ಲ. ಬೌದ್ಧಿಕವಾಗಿ ನೀವು ಅದೇನನ್ನು ಅರ್ಥ ಮಾಡ್ಕೊಳ್ಳೋ ಸ್ಥಿತಿಯಲ್ಲಿ ಇರಲ್ಲ. ಬಟ್ ಯಾವಾಗ ನೀವು ಬೌದ್ಧಿಕವಾಗಿ ಬೆಳೀತಾ ಬರ್ತೀರಾ, ಆವಾಗ ಕೂತ್ಕೊಂಡು ಪ್ರಾಣಾಯಾಮ ಮಾಡಬೇಕು, ತಪಸ್ ಮಾಡಬೇಕು, ಮೆಡಿಟೇಷನ್ ಮಾಡ್ಬೇಕಂದಾಗ ನಿಮ್ಮ ದೇಹ ನಿಮಗೆ ಸಪೋರ್ಟ್ ಕೊಡ್ತಿರಲ್ಲ. ಬೆನ್ನು ನೋವಾಗ್ತಿರತ್ತೆ, ಕಾಲು ನೋವಾಗ್ತಿರುತ್ತೆ, ಸೊಂಟ ನೋವಾಗಿ ಎರಡು ತಾಸು ಕೂತ್ಕೊಂಡು ಇಡೀ ದಿನ ಕೂತ್ಕೊಂಡು ಧ್ಯಾನ ಮಾಡ್ಬಿಡೋಣ ಅಂತ ಅನ್ಸತ್ತೆ. ಆದ್ರೆ ಎರಡು ದಿನ ಬಿಡಿ, ಎರಡು ನಿಮಿಷ ಕೂತ್ರೆ ನಿಮ್ಮ ಕಾಲು ಜುಮ್ ಅಂತಿರತ್ತೆ, ಬೆನ್ನು ನೋವು ಬರ್ತಾ ಇರತ್ತೆ. ಒಂದು ಐದು ನಿಮಿಷ ಪ್ರಾಣಾಯಾಮ ಮಾಡೋಕ್ಕೆ ಇಟ್ಕೊಂಡ್ರೆ ಭುಜ, ಕೈ, ಕುತ್ತಿಗೆ ಎಲ್ಲ ನೋವು ಬರ್ತಾ ಇರತ್ತೆ. ಹೀಗೆ ನಿಮ್ಮ ಬೌದ್ಧಿಕವಾದ ವಯಸ್ಸಿಗೆ ತಕ್ಕಂತೆ ನಿಮ್ಮ ದೇಹ ಸಪೋರ್ಟ್ ಮಾಡಲ್ಲ. ಇನ್ಫ್ಯಾಕ್ಟ್ ಬೌದ್ಧಿಕವಾಗಿ ನೀವು ಬೆಳೀತಾ ಹೋದಾಗೆ ದೇಹ ಇನ್ನಷ್ಟು ಕಷ್ಟವನ್ನು ಕೊಡ್ತಾ ಹೋಗುತ್ತೆ, ದೇಹ ಒಂದು ಆಬ್ಸ್ಟ್ಯಾಕಲ್ ಆಗಿ ನಿಲ್ತಾ ಇರುತ್ತೆ. ಇಲ್ಲಿ ಕಾಯಕಲ್ಪ ಕುಟಿಗೆ ನಾವು ಹೋಗೋದು ಯಾಕೆ ಅಂತಂದ್ರೆ ಇದೊಂದು ರಸಾಯನ ಚಿಕಿತ್ಸೆ, ಅಂದ್ರೆ ರೆಜುವಿನೇಷನ್ ಅಂತ. ಕಾಯಕಲ್ಪ ಕುಟಿಯ ಒಳಗೆ ಆ ಸಂಪೂರ್ಣ ಕತ್ತಲೆಯಲ್ಲಿ ನಾವು ಕೆಲವು ತಿಂಗಳುಗಳು ಕಳೆಯೋದ್ರಿಂದ ನಮ್ಮ ದೇಹದ ಪ್ರತಿಯೊಂದು ಅಂಗಾಂಗಗಳು, ಇಂದ್ರಿಯಗಳು ಹಾಗೂ ಜೀವಕೋಶಗಳು ಹೇಗೆ ರೆಜುವಿನೇಟ್ ಆಗತ್ತೆ ಅಂತಂದ್ರೆ ವಯಸ್ಸ್ಥಾಪನೆ, ನಿಮ್ಮ ದೈಹಿಕವಾದ ವಯಸ್ಸು ಅಲ್ಲಿಗೆ ನಿಲ್ಲತ್ತೆ. ನಂತರ ನಿಮ್ಮ ಬೌದ್ಧಿಕವಾದ ಬೆಳವಣಿಗೆ ಆಗ್ತಾ ಹೋದ ಹಾಗೆ ಕೂಡ ನಿಮ್ಮ ಎಲ್ಲಾ ರೀತಿಯ ಸಾಧನೆಗಳಿಗೆ, ತಪಸ್ಸಿಗೆ, ನೀವು ಏನೇನ್ ಮಾಡ್ಬೇಕು ಅಂದ್ಕೊಂಡಿರೋ ಕೆಲಸ ಕಾರ್ಯಗಳಿಗೆ ಆಗ ನಿಮ್ಗೆ ಇನ್ನಷ್ಟು ಪುಷ್ಟಿ ಹಾಗೂ ಸಿಗ್ತಾ ಹೋಗತ್ತೆ. ಎಷ್ಟೋ ಜನ ಕೇಳ್ತಾರೆ, ಇಲ್ಲಿ ಒಳಗ್ ಹೋಗ್ಬಿಟ್ರೆ ಹಾಗಿದ್ರೆ ಇನ್ನು ಹೊರಗೆ ಬಂದ್ಮೇಲೆ ಏನು ಬೇಡವೇ ಬೇಡ ಅಂತಾರೇನೋ, ಈ ಜಗತ್ ಬೇಡ, ಸಂಸಾರ ಬೇಡ, ಕೆಲ್ಸಗಳು ಬೇಡ, ಆ ಥರ ವೈರಾಗ್ಯ ಬರತ್ತಾ ಅಂತ. ಬಟ್ ಇದು ನೆನ್ಪಿಟ್ಕೊಳ್ಳಿ, ಇದು ವೈರಾಗ್ಯಕ್ಕೆ ಬರ್ತಾ ಇರುವಂಥದ್ದಲ್ಲ. ಇಲ್ಲಿ ಏನಾಗ್ತಿದೆ, ವಯಸ್ಸ್ಥಾಪನಾ ಚಿಕಿತ್ಸೆ ಇದು. ಕಾಯಕಲ್ಪ ಕುಟಿ ಒಳಗೆ ಹೋಗುವಂಥದ್ದು ನಾವು ವೈರಾಗ್ಯಕ್ಕಾಗಿ ಮಾಡುವ ತಪಸ್ಸಲ್ಲ, ಇದು ತಪಸ್ಸು ಮಾಡುವ ಜಾಗ ಅಲ್ಲ, ಇದು ಚಿಕಿತ್ಸಾ ಸ್ಥಾನ. ಇಲ್ಲಿ ಚಿಕಿತ್ಸೆ ಆಗತ್ತೆ. ಯಾವುದ್ರ ಬಗ್ಗೆ? ವಯಸ್ಸ್ಥಾಪನದ ಬಗ್ಗೆ ಚಿಕಿತ್ಸೆ ಆಗತ್ತೆ. ನೀವು ಹೊರಗೆ ಬಂದ ಮೇಲೆ ನಿಮ್ಮ ಧರ್ಮ, ಅರ್ಥ, ಕಾಮ, ಮೋಕ್ಷಗಳ ಸಿದ್ಧಿಯಲ್ಲಿ ನಿಮ್ಮ ದೇಹ ಒಂದು ಅಡೆಗಲ್ಲ ಆಗಲ್ಲ. ಏನು ನಿಮ್ಮ ದೇಹನೇ ನಿಮ್ಮ ಧರ್ಮಕ್ಕಾಗಿ ನೋಡಿ, ನೀವು ಎಷ್ಟೋ ಸತಿ ನಿಮ್ಮ ಧರ್ಮ ಪಾಲನೆ ಮಾಡ್ಬೇಕಂತಿದ್ದೀರಾ, ಆದ್ರೆ ಅದಕ್ಕೆ ನಿಮ್ಮ ಆರೋಗ್ಯ ತೊಂದರೆ ಕೊಡ್ತಿರತ್ತೆ. ಅರ್ಥ ಸಾಧನೆ, ಚೆನ್ನಾಗಿ ಹಣ ದುಡಿಬೇಕಂತ ಅನ್ಕೋತಾ ಇರ್ತೀರಾ, ಅಥವಾ ಜೀವನದ ಅರ್ಥವನ್ನ ಕಂಡುಹಿಡ್ಕೊಳ್ಬೇಕಂತ ಕಷ್ಟಪಡ್ತಿರ್ತೀರಾ. ಬಟ್ ಅಗೇನ್ ನಿಮ್ಮ ದೇಹದ ಆರೋಗ್ಯದ ಸಮಸ್ಯೆ ಏನ್ ಮಾಡ್ತಿರತ್ತೆ, ಅದಕ್ಕೊಂದು ಬಾಧೆಯಾಗಿ ನಿಂತಿರ್ತದೆ. ಎಷ್ಟೋ ಸತಿ ಕಾಮ ಸಾಧನೆ ಮಾಡ್ಬೇಕಂದಾಗ ಈ ದೇಹವೇ ಚೆನ್ನಾಗಿಲ್ದಿದ್ರೆ ಯಾವ ಯಾವ ರೀತಿಯ ಕಾಮ ಸಾಧನೆಯನ್ನ ನಾವು ಮಾಡ್ಲಿಕ್ಕಾಗತ್ತೆ? ಆಗಲ್ಲ. ಮೋಕ್ಷ ಸಾಧನೆಗೂ ಕೂಡ ದೇಹ ಬೇಕೇ ಬೇಕು. ಸೊ ಧರ್ಮ, ಅರ್ಥ, ಕಾಮ, ಮೋಕ್ಷಗಳ ಸಾಧನೆಯಲ್ಲಿ ಯಾವ ದೇಹ ನಮ್ದೊಂದು ಆಬ್ಸ್ಟ್ಯಾಕಲ್ ಆಗಿ ನಿಲ್ಲತ್ತೋ ವಯಸ್ಸಾಗ್ತಾ ಹೋದ ಹಾಗೆ, ಅದೇ ದೇಹವನ್ನ ಒಂದು ಸಾಧನವಾಗಿ, ಅದೇ ಒಂದು ದೇಹವನ್ನ ಒಂದು ಟೂಲ್ ಆಗಿ ಕನ್ವರ್ಟ್ ಮಾಡ್ಲಿಕ್ಕೆ ಇದೊಂದು ಚಿಕಿತ್ಸೆ. ಇದು ತಪಸ್ಸಿಗೆ ಹೋಗುವಂತಹ ಅಥವಾ ವೈರಾಗ್ಯವನ್ನ ಪಡೆಯುವಂತಹ ಅಥವಾ ಸನ್ಯಾಸತ್ವವನ್ನ ಪಡೆಯುವ ಜಾಗ ಇದಲ್ಲ. ಇದು ನಿಮ್ಮ ಧರ್ಮ, ಅರ್ಥ, ಕಾಮ, ಮೋಕ್ಷಗಳಿಗೆ ನಿಮ್ಮ ದೇಹವನ್ನ ಸಿದ್ಧಪಡಿಸುವ ಒಂದು ಚಿಕಿತ್ಸಾ ಸ್ಥಾನ ಆಗಿರುತ್ತೆ. ಹಾಗಾಗಿ ಇಲ್ಲಿ ಒಳಗಿಂದ ಹೊರ ಹೋಗಿ ನೀವು ಬಂದ ಮೇಲೆ ನೀವು ಹಾಗಾದ್ರೆ ಎಲ್ಲ ಬಿಟ್ಟು ಹೋಗ್ಬಿಡ್ತೀರಾ? ಇಲ್ಲ, ನಾನು ಇಲ್ಲಿಂದ ಒಳಗೆ ಹೋಗಿ ಬಂದ ಮೇಲೆ ನಾನು ಒಬ್ಬಳು ತಾಯಿಯಾಗಿ, ಒಬ್ಬ ಹೆಂಡತಿಯಾಗಿ, ಒಬ್ಬ ಮಗಳಾಗಿ, ಒಬ್ಬ ಸೊಸೆಯಾಗಿ, ಒಬ್ಬ ವೈದ್ಯೆಯಾಗಿ ಇನ್ನಷ್ಟು ಎಫಿಷಿಯೆಂಟ್ ಆಗಿರ್ತೀನಿ ಹೊರತು, ಇನ್ನಷ್ಟು ನಾನು ಬೆಟರ್ ಆಗಿ ಅದಕ್ಕೆ ಅವೈಲೇಬಲ್ ಆಗಿರ್ತೀನಿ ಹೊರತು, ಇಲ್ಲ ನಾನು ಇಲ್ಲಿ ಹೋಗಿ ಬಂದೆ ಇನ್ನು ನಾನು ಹಿಮಾಲಯಕ್ಕೆ ಹೋಗ್ಬಿಡ್ತೀನಿ, ಇನ್ನು ಈ ಸಮಾಜ ಬೇಡ, ಈ ಲೋಕ ನನಗೆ ಬೇಡ ಅನ್ನೋ ಭಾವನೆ ಬರಲಿಕ್ಕೆ ಇಲ್ಲಿ ಇದು ಸನ್ಯಾಸತ್ವ ಅಲ್ಲ. ಸೊ ಸನ್ಯಾಸತ್ವಕ್ಕೂ ಹಾಗೂ ಕಾಯಕಲ್ಪ ಚಿಕಿತ್ಸೆಗೂ ತುಂಬಾ ವ್ಯತ್ಯಾಸ ಇದೆ. ಎಷ್ಟೊಂದು ಜನರಲ್ಲಿ ಈ ಭಾವನೆ ಇದೆ, ಅಲ್ಲ ಒಳಗೋಗಿ ಕತ್ಲೆಯಲ್ಲಿ ಕೂತು ಬಿಟ್ರೆ ಆಮೇಲೆ ಏನು ಬೇಡ ಅಂತ ಅನ್ಸುತ್ತೆ. ಹಾಗಾಗಲ್ಲ, ಇದು ಸನ್ಯಾಸತ್ವ ಅಲ್ಲ, ಅದು ಬೇರೆ. ಸನ್ಯಾಸ ದೀಕ್ಷೆ ಅನ್ನೋದೇ ಬೇರೆ, ಇಲ್ಲಿ ಕಾಯಕಲ್ಪ ಚಿಕಿತ್ಸೆ ಅನ್ನೋದೇ ಬೇರೆ. ಇದು ವಯ ನಿಮ್ಮ ಧರ್ಮ ಅರ್ಥ ಕಾಮ ಮೋಕ್ಷಗಳ ಸಿದ್ಧಿಗೆ ನಿಮ್ಮ ದೇಹ ಒಂದು ತಡೆಗೋಡೆ ಆಗ್ಬಾರ್ದು. ನಿಮ್ಮ ದೇಹ ಅನ್ನೋದು ಧರ್ಮ ಅರ್ಥ ಕಾಮ ಮೋಕ್ಷಗಳ ಸಿದ್ಧಿಯಲ್ಲಿ ಅನುಕೂಲ ಕೊಡೋ ಹಾಗಾಗ್ಬೇಕು ಹೊರತಾಗಿ ದೇಹದಿಂದಾಗಿ ನಿಮ್ಮ ಧರ್ಮ ಅರ್ಥ ಕಾಮ ಮೋಕ್ಷಗಳ ಸಿದ್ಧಿಯಲ್ಲಿ ತೊಂದರೆ ಉಂಟಾಗಬಾರ್ದು ಅನ್ನೋ ಕಾರಣಕ್ಕೆ ಚಿಕಿತ್ಸೆಯನ್ನು ಪಡೆಯುವಂತಹ ಈ ಒಂದು ಸ್ಥಾನ ಈ ಕಾಯಕಲ್ಪಕುಟಿ ಆಗಿರುತ್ತೆ. ನಮಸ್ಕಾರ.